Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಅತ್ಯದ್ಭುತವಾದ ಒಂದು ಪರಿಹಾರದ ಬಗ್ಗೆ ತಿಳಿಸ್ತಾ ಇದ್ದೀನಿ. ನಮಗೆ ಆಷಾಢ ಮಾಸದ ಕಡೆಯ ಅಮಾವಾಸ್ಯೆ, ಅಮಾವಾಸ್ಯೆ ದಿನ ಅದು ಗುರುವಾರ ಬಂದಿದೆ. ತುಂಬ ಅದ್ಭುತವಾಗಿರುತ್ತೆ. ಗುರುವಾರದ ದಿನ ಈ ಪರಿಹಾರವನ್ನು ಮಾಡಿಕೊಂಡ್ರೆ ಸಾಕು, ನಿಮಗೆ ಇನ್ನೂ ಜಾಸ್ತಿ ಗುರುಬಲ ಅನ್ನೋದು ಹೆಚ್ಚಾಗುತ್ತೆ, ದುಡ್ಡಿನ ಆಕರ್ಷಣೆ ಅನ್ನೋದು ಬರುತ್ತೆ, ಸಮಸ್ಯೆಗಳು ದೂರ ಆಗುತ್ತೆ ಸ್ನೇಹಿತರೆ. ಯಾಕಂದರೆ ಈ ಪರಿಹಾರಗಳನ್ನು ನಾವು ಕೆಲವೊಂದು ತಿಥಿ ವಾರಗಳು ಅನ್ನೋದು ಇರುತ್ತಲ್ವ, ಆ ದಿನಗಳಲ್ಲಿ ಮಾಡಿಕೊಂಡ್ರೆ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಯಾಕಂದರೆ ಆ ವಾರಗಳೇ ನಿರ್ಧಾರ ಆಗಿಬಿಡುತ್ತೆ. ಅಮಾವಾಸ್ಯೆ ಬೇರೆ ಗುರುವಾರದ ದಿನ ಬಂದಿದೆ, ನಮಗೆ ಭೀಮನ ಅಮಾವಾಸ್ಯೆ ಅಂತ ಹೇಳ್ತೀವಿ. ತುಂಬ ಜನ ಈ ಪರಿಹಾರಗಳನ್ನು ನೀವು ಯಾವುದೇ ಒಂದು ಪೂಜೆ ಪುನಸ್ಕಾರಗಳು ಮಾಡಿಕೊಳ್ಳಿ ಬಿಡಲಿ, ಈ ಪರಿಹಾರವನ್ನು ಮಾಡಿಕೊಳ್ಳಿ. ಯಾಕಂದರೆ ಮನುಷ್ಯನಿಗೆ ಬರುವಂಥ ಸಮಸ್ಯೆಗಳು, ದೃಷ್ಟಿದೋಷಗಳು ಹಾಗೂ ಜನ್ಮದೋಷಗಳು, ಈ ರೀತಿ ನಮಗೆ ಹಲವಾರು ದೋಷಗಳಿಂದ ಕೆಲಸಗಳು ಆಗ್ತಾ ಇರೋದಿಲ್ಲ. ತುಂಬ ಪರ್ಫೆಕ್ಟಾಗಿ ನಾವು ದುಡೀತಾ ಇದ್ದೀವಿ, ಸಂಬಳಕ್ಕೆ ಹೋಗ್ತಾ ಇದ್ದೀವಿ, ಅಥವಾ ಬಿಸ್ನೆಸ್ ಮಾಡ್ತಾ ಇದ್ದೀವಿ, ಮನೆಯಲ್ಲೇ ವ್ಯಾಪಾರ ಮಾಡ್ತಾ ಇದ್ದೀವಿ, ಇಲ್ಲಾಂದರೆ ಎಲ್ಲೋ ಒಂದು ಕಡೆ ಮಾಡ್ತಾ ಇದ್ದೀವಿ, ಒಟ್ಟಿನಲ್ಲಿ ದುಡೀತಾ ಇದ್ದೀವಿ. ದುಡಿತಾ ಇರುವಾಗ ಬರುವಂಥ ಸಮಸ್ಯೆಗಳಿಗೆ ಯಾವ ಥರ ನಮಗೆ ಅದರಲ್ಲಿ ನಾವು ಅಭಿವೃದ್ಧಿ ಜಾಸ್ತಿ ಕಾಣಬೇಕು. ಮನುಷ್ಯನಿಗೆ ಹಾರ್ಡ್ ವರ್ಕ್ ಮಾಡ್ತಾ ಇದ್ದೀವಿ ಅಂದರೆ ಅದರಲ್ಲಿ ಇಂಪ್ರೂವ್ಮೆಂಟ್ಸ್ ಜಾಸ್ತಿ ಆಗಬೇಕು. ಆಗ್ತಾ ಆಗ್ತಾ ಚೆನ್ನಾಗಿದ್ದಾಗ ನಮಗೆ ಒಂಥರ ಪಾಸಿಟಿವ್ ವೈಬ್ಸ್ ಅನ್ನೋದು ಬರುತ್ತೆ. ಇನ್ನಷ್ಟು ಮಾಡಬೇಕು ಅನ್ನುವ ಒಂದು ಆಸೆ, ಕುತೂಹಲ ಎಲ್ಲವೂ ಇರುತ್ತೆ. ಆದರೆ ನಾವುಗಳು ಎಷ್ಟೋ ಜನ ಸ್ನೇಹಿತರೆ ತುಂಬ ಚೆನ್ನಾಗಿ ಇದ್ದೀವಿ ಮೇಲಕ್ಕೆ ಅಂತ ತಕ್ಷಣ ಕಣ್ಣು ದೃಷ್ಟಿಗಳು ಬೀಳೋದು ಸಹಜ. ಅದು ಎಷ್ಟು ಕಣ್ಣು ದೃಷ್ಟಿ ಬೀಳುತ್ತೆ ಅಂದರೆ ನೀವು ಈಸಿಯಾಗಿ ತಗೊಳ್ಳೋದಕ್ಕೆ ಹೋಗಬೇಡಿ. ಮನುಷ್ಯನಿಗೆ ಮನುಷ್ಯನ ಒಂದು ಕೆಟ್ಟ ಮನಸ್ಸಿರುತ್ತಲ್ವ, ಆ ಕಣ್ಣು ದೃಷ್ಟಿ ಅನ್ನೋದು ಇರುತ್ತಲ್ವ, ಬಿದ್ದಾಗ ನಾವು ಡೌನ್ ಫಾಲ್ ಆಗಿಬಿಡ್ತೀವಿ. ಒಂದೊಂದು ರೂಪಾಯಿಗೂ ಕೂಡ ಕೇಳಿಕೊಳ್ಳುವ ಪರಿಸ್ಥಿತಿ ಬಂದುಬಿಡುತ್ತೆ. ನಮ್ಮ ಸುತ್ತಮುತ್ತ ಸಾಲ ಮಾಡ್ಕೊಳ್ತೀವಿ, ಇರೋ ಬರೋ ಚಿನ್ನವನ್ನೆಲ್ಲ ಹೋಗಿ ಒಂದು ಗಿ ಇರುವಿ ಇಡುವಂಥ ಪರಿಸ್ಥಿತಿ ಬರುತ್ತೆ, ಏನಾದರೂ ಮಾರ್ಕೊಳ್ಳುವ ಪರಿಸ್ಥಿತಿಗಳು ಬರುತ್ತೆ. ಅದೆಲ್ಲವೂ ಕೂಡ ಕಂಟ್ರೋಲಲ್ಲಿರಬೇಕು, ಚೆನ್ನಾಗಿರಬೇಕು, ನಾವು ಅಭಿವೃದ್ಧಿ ಆಗಬೇಕು ಅಂತ ಹೇಳಿದಾಗ ನೀವು ಈ ಪರಿಹಾರಗಳನ್ನು ಸಂಜೆಯ ಮೇಲೆ ಮಾಡ್ಕೊಳ್ಬೇಕಾಗುತ್ತೆ. ಅಮಾವಾಸ್ಯೆ ಅನ್ನೋದು ಒಳ್ಳೆಯದು ಕೆಟ್ಟದ್ದು ಎರಡನ್ನೂ ತಂದು ಕೊಡುತ್ತೆ. ಮನಸ್ಸಲ್ಲಿಟ್ಕೊಳ್ಳಿ, ಫಸ್ಟು ಒಳ್ಳೆಯದನ್ನು ಮಾತ್ರ ಸ್ವೀಕಾರ ಮಾಡ್ಕೊಳ್ಳಿ. ಒಳ್ಳೆಯದು ಆಗಬೇಕು ನಮಗೆ ಅನ್ನೋದಕ್ಕೆ ಎರಡೇ ಎರಡು ಲವಂಗ ಸಾಕು. ಮೊಗ್ಗಿರುವಂಥ ಲವಂಗಗಳು ನಮ್ಮ ಜನ್ಮ ದೋಷಗಳಿದ್ದರೂ ಕೂಡ, ನಾವು ಕೈಗೆ ಏನೇ ಕೆಲಸ ಎತ್ಕೊಂಡ್ರೂ ಕೂಡ ಅದರಲ್ಲಿ ಯಾಕೋ ಸರಿಯಾಗಿ ರಿಸಲ್ಟ್ ಬರ್ತಾಯಿಲ್ಲ, ಏನು ಕೆಲಸ ಎತ್ಕೊಂಡ್ರೂ ಕೂಡ ಸೋಲೆ ಆಗ್ತಾಯಿದೆ ಅಂತ ಹೇಳ್ತೀವಿ ನೋಡಿ. ಆ ಊರುಗಳು ಸಂಜೆಯ ಮೇಲೆ ಆರು ಗಂಟೆಯ ಮೇಲೆ ನೀವು ಎಷ್ಟೊತ್ತಿಗಾದರೂ ಮಾಡ್ಕೊಳ್ಬಹುದು. ಲವಂಗ ಹಾಕ್ಬಿಟ್ಟು ಮುಗ್ಗಿರಬೇಕು, ಎರಡೇ ಲವಂಗ ಹಾಕ್ಬಿಟ್ಟು ಸ್ವಲ್ಪ ಕರ್ಪೂರವನ್ನು ಒಂದೆರಡು ಮೂರು ಬಿಲ್ಲೆಯನ್ನು ಹಾಕ್ಬಿಟ್ಟು ಒಂದು ಮಣ್ಣಿನ ಪಾತ್ರೆ ತಗೊಳ್ಳಿ ಬೆಸ್ಟು, ಇಲ್ಲಾಂದರೆ ಒಂದು ಪ್ಲೇಟ್ ತಗೊಂಡ್ರು ಬೆಸ್ಟು. ಯಾವ ನಿಮ್ಮ ಮನೆಯಲ್ಲಿ ಈಶಾನ್ಯ ಮೂಲೆ ಯಾವ ದಿಕ್ಕಿಗೆ ಬರುತ್ತೋ ಆ ಕಡೆ ಇಡಬೇಕು. ಇದನ್ನು ತಗೊಂಡೋಗಿ ಇಟ್ಬಿಟ್ಟು ಅದಕ್ಕೆ ಉರಿಸ್ಬೇಕು. ನೀವು ಸ್ವಲ್ಪ ತುಪ್ಪ ಏನಾದರೂ ಇದ್ದರೆ ಹಾಕಬಹುದು. ಹಾಕ್ಬಿಟ್ಟು ಈ ಥರ ಉರಿಸಿದಾಗ ನೋಡಿ ನಿಮ್ಮ ಮನೆಯೆಲ್ಲ ಅದನ್ನು ಒಂದು ರೌಂಡ್ ಹಾಕಿ ಹಾಕಿಬಿಟ್ಟು ನೀವು ಈಶಾನ್ಯ ಮೂಲೆಯಲ್ಲೇ ಇಡಬೇಕು. ಆ ಥರ ಇಟ್ಟು ಅದನ್ನು ತಗೊಂಡೋಗಿ ಮತ್ತೆ ಡಸ್ಟ್ಬಿನ್ಗೆ ಮನೆಯಿಂದ ಹೊರಗಡೆ ಹಾಕ್ಬಿಡಿ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ನೀವು ತುಂಬ ಖುಷಿ ಪಟ್ಬಿಡ್ತೀರ. ಮತ್ತೊಂದು ಪರಿಹಾರವನ್ನು ಇಲ್ಲಿ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ತುಂಬ ಬೆಸ್ಟ್ ಬೆಸ್ಟು ಅಂದರೆ ಬೆಸ್ಟು ಪರಿಹಾರವನ್ನು ತಿಳಿಸ್ತಾ ಇದ್ದೀನಿ. ನಾವು ಈ ಕಲ್ಲುಪ್ಪನ್ನು ತಗೊಳ್ತೀವಲ್ವ, ನೀವು ಪುಡಿ ಉಪ್ಪು ತಗೊಳ್ಳೋದಕ್ಕೆ ಹೋಗಬೇಡಿ. ಒಂದಿಷ್ಟೇ ಇಷ್ಟು ಕಲ್ಲುಪ್ಪನ್ನು ತಗೊಂಡು ಅದ್ರ ಒಳಗಡೆ ನೀವು ಐದು ಒಂದೊಂದು ರೂಪಾಯಿ ಕಾಯಿನ್ ಹಾಕಿ. ಇನ್ನು ಸೇಮ್ ನಾವು ಯಾವುದೇ ಕಾಯಿನ್ ಹಾಕಿದ್ರೂ ಒಂದೊಂದೇ, ಒಂದು ರೂಪಾಯಿದು ಹಾಕಿದ್ರು ಎರಡು ರೂಪಾಯಿದು ಅಥವಾ ಐದು ರೂಪಾಯಿಂದು ಹಾಕಿದ್ರೂ ಸೇಮ್ ಇರಬೇಕು, ಐದು ಕಾಯಿನ್ ಇರಬೇಕು. ಈ ಥರ ತಗೊಂಡು ನೀವು ಉಪ್ಪಲ್ಲಿ ಇಡಬೇಕು ಸ್ನೇಹಿತರೆ. ಒಂದು ಗಾಜಿನ ಬೌಲ್ ತಗೊಳ್ಳಿ ಬೆಸ್ಟ್ ಅಂದರೆ ಅದು. ಗಾಜಿನ ಬೌಲಲ್ಲಿ ಈ ಕಲ್ಲುಪ್ಪನ್ನು ಹಾಕ್ಬಿಟ್ಟು ಈ ಐದು ಕಾಯಿನನ್ನು ಅದ್ರ ಒಳಗಡೆ ಇಡಿ. ಈ ಥರ ಇಟ್ಟಾಗ ಸಾಲ ಇರುತ್ತಲ್ವ, ಆ ಸಾಲ ತೀರಿಸೋದಕ್ಕೆ ಇದೊಂದು ಮಾರ್ಗ. ನೀವು ಐದು ಸಾವಿರ, ಐದು ಲಕ್ಷ, ಐದು ಕೋಟಿ ಈ ಥರ ಸಾಲಗಳು ಮಾಡಿಕೊಂಡಿದ್ರೆ ಅಥವಾ ಸಾಲಕ್ಕಾಗಿ ನೀವೇನಾದರೂ ಪ್ರಯತ್ನ ಪಡ್ತಾ ಇದ್ದರೆ ಇದನ್ನು ಮಾಡ್ಕೊಳ್ಳಿ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಇಡಬೇಕು. ಲಕ್ಷ್ಮೀದೇವಿಯ ಫೋಟೋ ಮುಂದೆ ನೀವು ಇದನ್ನು ಇಡಬೇಕು ನಿಮ್ಮ ದೇವ್ರ ಮನೆಯಲ್ಲಿ. ದೇವ್ರ ಮನೆಯಲ್ಲಿ ಹೋಗಲಿಲ್ಲ ಅಂದರೂ ಪರವಾಗಿಲ್ಲ, ನೀವು ನಿಮ್ಮ ಮನೆಯಲ್ಲಿ ಮುಟ್ಟದೆ ಅದನ್ನು ಕದಲಿಸದೆ ಇರುವಂಥ ಒಂದು ಜಾಗವನ್ನು ಆಯ್ಕೆ ಮಾಡಿಕೊಂಡು ಆ ಜಾಗದಲ್ಲಿ ಇಡಿ. ಇಟ್ಬಿಟ್ಟು ಇದನ್ನು ಏನು ಮಾಡಬೇಕು ಅಂದರೆ ಸೀದಾ ಇದನ್ನು ಒಂದು ಅಷ್ಟೊತ್ತು ಸಂಕಲ್ಪ ಮಾಡಿಕೊಂಡು ಕೇಳಿಕೊಂಡು ಅದಾದ ಮೇಲೆ ನೀವು ಈ ರೀತಿ ಕೆಂಪು ಬಟ್ಟೆ ಇರುತ್ತೆ, ಆ ಕೆಂಪು ಬಟ್ಟೆಯಲ್ಲಿ ಇದನ್ನು ಹಾಕಬೇಕು. ಶುಕ್ರಕಾರಕ, ಶುಕ್ರನಿಗೆ ಈ ಕೆಂಪು ಅನ್ನುವ ಕಲರು ಇಷ್ಟ ಆಗುತ್ತೆ ತುಂಬ. ಅದಕ್ಕೋಸ್ಕರ ಕೆಂಪು ಬಟ್ಟೆಯಲ್ಲಿ ನೀವು ಸ್ವಲ್ಪ ಅದೇ ಈ ಬೌಲಲ್ಲಿ ಹಾಕಿದ್ವಲ್ವ, ಬೌಲಲ್ಲಿ ನೀವು ಎಷ್ಟು ಹಾಕಿರ್ತೀರ ಅಷ್ಟನ್ನು ಇದರಲ್ಲಿ ಹಾಕ್ಬಿಡ್ಬೇಕು. ಆ ಕಾಯಿನ್ಸು ಉಪ್ಪನ್ನು ಹಾಕಿ ಗಂಟನ್ನು ಕಟ್ಟಬೇಕು. ಕಟ್ಟಿಬಿಟ್ಟು ಇದನ್ನು ಧೂಪ ತೋರಿಸ್ಬೇಕು. ಇದಕ್ಕೆ ಧೂಪ ತೋರಿಸಿ ನೀವೇನು ಮಾಡಬೇಕು ಅಂದರೆ ಇದನ್ನು ಈ ಅಮಾವಾಸ್ಯೆಗಿಟ್ಟರೆ ಇನ್ನು ನೆಕ್ಸ್ಟು ಬರುವಂಥ ಅಮಾವಾಸ್ಯೆವರೆಗೂ ಅದನ್ನು ಹಾಗೆ ಗಂಟು ಕಟ್ಬಿಟ್ಟು ನೀವು ದೇವ್ರ ಮನೆಯಲ್ಲಿ ಇಡಬಹುದು ಅಥವಾ ನಿಮ್ಮ ಬೀರ್ವಾನಲ್ಲಿ ಇಡಬಹುದು. ಒಳಗಡೆಗೆ ಇಡೀ ಈ ಥರ ಇಟ್ಟಾಗ ಸಾಲ ಬೇಗ ತೀರಿಸ್ಕೊಳ್ಬಹುದು ಸ್ನೇಹಿತರೆ. ಸಾಲ ತೀರಿಸೋದಕ್ಕೆ ಒಂದು ಸು ಒಂದು ಉತ್ತಮವಾದ ಮಾರ್ಗ ಕಾಣಿಸುತ್ತೆ ನಮಗೆ. ಏನು ಹೇಳ್ತೀವಿ ಗೊತ್ತಾ, ನಾವು ಎಷ್ಟು ದುಡಿತಾ ಇರ್ತೀವಿ ನೋಡಿ, ಅದು ಇನ್ನೂ ಜಾಸ್ತಿ ನಮಗೆ ಅಭಿವೃದ್ಧಿ ಆಗ್ತಾ ಇರೋದಿಲ್ಲ. ಏನೋ ಬೇರೆ ಕಡೆ ಎಲ್ಲ ಕಮಿಟ್ ಆಗಿಬಿಟ್ಟಿದ್ದೀವಿ, ಸಾಕಾಗ್ತಾ ಇಲ್ಲ ಅಂತ ಹೇಳ್ತೀವಿ ನೋಡಿ, ಅದು ಇಂಪ್ರೂವ್ಮೆಂಟ್ಸ್ ಆಗುತ್ತೆ. ಎಲ್ಲ ಕಡೆ ನಾವು ಅದನ್ನು ಒಂದು ಡಿವೈಡ್ ಮಾಡೋದಕ್ಕೆ, ದುಡ್ಡನ್ನು ಡಿವೈಡ್ ಮಾಡೋದಕ್ಕೆ ಇದು ಸಹಾಯ ಮಾಡುತ್ತೆ. ಅಂದರೆ ಸಾಲಗಳನ್ನು ಮತ್ತಷ್ಟು ನಾವು ತೀರಿಸೋದಕ್ಕೆ ಕೈಗೂಡಿ ಬರುತ್ತೆ ಕಾಸು ಈ ಪರಿಹಾರವನ್ನು ಮಾಡಿಕೊಂಡಾಗ. ನೀವು ನೆಕ್ಸ್ಟು ಬರುವಂಥ ಅಮಾವಾಸ್ಯೆಗೆ ಅದನ್ನು ರಿಮೂವ್ ಮಾಡಿಬಿಡಬೇಕು. ಅಂದರೆ ಆ ಗಂಟನ್ನು ತೆಗೆದುಬಿಟ್ಟಿದೆ, ಆ ಕಾಯಿನ್ಸ್ ಇರುತ್ತಲ್ವ, ಆ ಕಾಯಿನ್ಸನ್ನು ಯಾರಿಗಾದರೂ ಕೊಟ್ಬಿಡಿ. ಯಾರಿಗಾದರೂ ಸಂಕಲ್ಪ ಮಾಡಿಕೊಂಡು ಸಾಲಗಳು ತೀರಿಸ್ಬೇಕಂತ ಇರ್ತೀವಲ್ವ, ನಿರ್ಗತಿಕರು ಇರ್ತಾರಲ್ವ, ಅದರ ಜೊತೆ ಇನ್ನಷ್ಟು ಏನಾದರೂ ದವಸ ಧಾನ್ಯಗಳನ್ನು ಸೇರಿಸಿ ಕೊಡಬಹುದು, ಇಲ್ಲಾಂದರೆ ಹಾಗೆ ದುಡ್ಡನ್ನು ಕೂಡ ನೀವು ಕೊಡಬಹುದು, ಇಲ್ಲಾಂದರೆ ಬಟ್ಟೆಗಳು ಕೊಡ್ತೀವಲ್ವ ಅದ್ರ ಜೊತೆ ಕೂಡ ಇದನ್ನು ಕೊಡಬಹುದು. ಈ ಥರ ಕೊಟ್ಟು ನೋಡಿ, ನಿಮ್ಮ ಮನೆ ತುಂಬ ನಿಮಗೆ ಸಂತೋಷವಾಗಿರೋದಕ್ಕೆ ಎಲ್ಲ ರೀತಿಯ ಅವಕಾಶಗಳು ಒದಗಿ ಬರುತ್ತೆ. ನಾಲ್ಕು ಕಡೆಯಿಂದ ನಿಮಗೆ ಏನು ಹಣ ಬರೋದಿದೆ, ನಿಂತೋಗಿದೆ ನೋಡಿ, ಅದು ಎಲ್ಲವೂ ಕೂಡ ಬರುತ್ತೆ. ಕೈಯಲ್ಲಿ ಧನದ ರೇಖೆಗಳು ಮುಚ್ಚೋಗಿದ್ರೆ ಅದು ಓಪನ್ ಆಗುತ್ತೆ. ತುಂಬ ನಮಗೆ ಆ ದುಡ್ಡು ಅನ್ನೋದು ಒಂದು ಮ್ಯಾಗ್ನೆಟ್ ಥರ ಎಳ್ಕೊಂಡು ಬರುತ್ತೆ ಈ ಪರಿಹಾರಗಳನ್ನು ನಾವು ಅಮಾವಾಸ್ಯೆ ದಿನ ಮಾಡಿಕೊಂಡಾಗ. ಇನ್ನು ನೀವು ಆ ಅಮಾವಾಸ್ಯೆ ದಿನ ತಪ್ಪದೆ ಸ್ನಾನದ ನೀರಿಗೆ ಅರಿಶಿಣವನ್ನು ಹಾಕ್ಕೊಳ್ಳಿ. ಗುರುವಾರ ಬಂದಿದೆ, ನಮಗೆ ಗುರುಬಲ ಜಾಸ್ತಿ ಆಗೋದಕ್ಕೆ, ಗುರುವಿನ ಆಶೀರ್ವಾದ ಪಡ್ಕೊಳ್ಳೋದಕ್ಕೆ ಹಳದಿ ಬಣ್ಣ ಬಟ್ಟೆ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಹಳದಿ ಕಲ್ಲರಲ್ಲಿರುವಂಥ ಲಡ್ಡು ಇರುತ್ತಲ್ವ, ಅದನ್ನು ನೈವೇದ್ಯವಾಗಿ ಲಕ್ಷ್ಮೀ ದೇವಿಗೆ ಇಡಿ. ಈ ರೀತಿ ಪರಿಹಾರಗಳನ್ನು ಮಾಡ್ಕೊಳ್ಳಿ, ಒಳ್ಳೆಯದಾಗುತ್ತೆ.